Hi friends, welcome to my YouTube channel. Friends, ಇವತ್ತು ಎಂದಿನಂತೆ ಕೆಲವೊಂದು ಯೂಸ್ಫುಲ್ ಕಿಚನ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಶೇರ್ ಮಾಡಿರುವಂಥ ವಿಡಿಯೋಸ್ ನಿಮಗೆ ಇನ್ನು ಇಷ್ಟ ಆದರೆ, ಯಾವುದು ಟಿಪ್ಪಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ನೀವು ಮೊದಲೇ ನೋಡ್ಬೋದು ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ಏನು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಜಿಂಜರ್ ಗಾರ್ಲಿಕ್ ಪೇಸ್ಟು ಯಾವಾಗನ ಹಬ್ಬ ಏನು ಮಾಡಿದಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಂದಿರ್ತೀವಲ್ಲ, ಅದು ತುಂಬ ಸ್ಮೆಲ್ಲು ಹೋಗೋದೇ ಇಲ್ಲ, ಏನು ಮಾಡಿದ್ರು ಅದೇ ಸ್ಮೆಲ್ಲೇ ಬರುತ್ತಲ್ವ. ಅವಾಗ ನೋಡಿ ಒಂದು ಅರ್ಧ ಗ್ಲಾಸ್ದಷ್ಟು ವಿನಿಗರ್ ಹಾಕ್ಕೊಂಡು ಅದರಲ್ಲಿ ಒಂದೆರಡು ಪೇಪರ್ ತುಂಡುಗಳ್ನ ಹಾಕ್ಕೊಂಡು ನೆನೆಸ್ಕೊತಾ ಇದ್ದೀನಿ. ಈ ಥರ ನೆಂದಿರೋವಂಥ ಪೇಪರ್ನ ಬಾಕ್ಸಲ್ಲಿ ಹಾಕ್ಬಿಟ್ಟು ಲಿಕ್ವಿಡ್ನೂ ಅದರಲ್ಲೇ ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಮಾಡಿಬಿಟ್ಟು ಓವರ್ ನೈಟ್ ಇಟ್ಬಿಟ್ಟು ಮಾರ್ನಿಂಗ್ ನಾವು ಮಾಮೂಲಿ ಪಾತ್ರೆ ತೊಳೆಯೋ ಡಿಶ್ ವಾಶಲ್ಲಿ ತೊಳ್ಕೊಂಡ್ರೆ ನೀಟಾಗಿ ಸ್ಮೆಲ್ ಇರಲ್ಲ. ಟ್ರೈ ಮಾಡಿ. ಇವಾಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಟೆಸ್ಟಿಂಗ್ ಗ್ಲಾಸ್ ಆಗಲಿ ಇಲ್ಲ ಕೂಲಿಂಗ್ ಗ್ಲಾಸ್ ಯಾವುದಾದ್ರೂ ಆಗಲಿ ಫ್ರೆಂಡ್ಸ್, ನೋಡಿ ಎಷ್ಟು ಗಲೀಜಾಗಿದೆ. ಇದನ್ನೇನು ಮಾಡಬೇಕಪ್ಪ ಅಂತಂದರೆ 1-2 ನಿಮಿಷ ನಾವು ಫ್ರೀಝರಲ್ಲಿ ಇಕ್ಕಬೇಕಾಗುತ್ತೆ. ಇಕ್ಕೊಂಬಿಟ್ಟು ನಾವು ಸ್ಪಿಕ್ಸಲ್ಲೇ ಕೊಟ್ಟಿರ್ತಾರಲ್ವ, ಅದೇ ಬಟ್ಟೆ ಎಲ್ಲಾದರೂ ಒರೆಸ್ಕೋಬೋದು. ಅದಿಲ್ಲ ಅನ್ನೋರು ನೋಡಿ ಈ ಥರ ಸ್ಮೂತ್ ಕರ್ಚಿಪ್ ಇರುತ್ತಲ್ವ, ಹ್ಯಾಂಡ್ ಕರ್ಚಿಪ್, ಅದರಲ್ಲಿ ನೀಟಾಗಿ ಈ ಥರ ಒರೆಸ್ಕೊಳೋದ್ರಿಂದ ಅದರಲ್ಲಿರೋವಂಥ ಬ್ಲರ್ರಾಗಿ ಕಾಣ್ತಾ ಇರುತ್ತಲ್ವ, ಅದೆಲ್ಲ ಡಸ್ಟೆಲ್ಲ ನೀಟಾಗಿ ಹೊರಟೋಗುತ್ತೆ ಫ್ರೆಂಡ್ಸ್. ಬೇಕಾಗಿದ್ದರೆ ಟ್ರೈ ಮಾಡಿ ನೋಡಿ. ನಾನು ಒರೆಸ್ಬಿಟ್ಟು ಒಂದು ಸರಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೀವೇ ಡಿಫ್ರೆನ್ಸ್ ನೀವೇ ನೋಡ್ಬೋದು ಫ್ರೆಂಡ್ಸ್. ಮೊದಲು ಯಾವ ರೀತಿ ಡಸ್ಟ್ ಇತ್ತು ಅಂತ, ಅದೆಲ್ಲ ಒಂಥರ ಗಲೀಜಾಗಿ ಕಾಣ್ತಾಯಿತ್ತು. ಇವಾಗ ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಈ ಟಿಪ್ಪೇನ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಥರ್ಡ್ ಟಿಪ್ ಏನು ಅಂತ ನೋಡೋಣ. ನೋಡಿ, ಇವಾಗ ಬೇಸಿಗೆ ಅಂತೂ ತುಂಬ ಬೇಸಿಗೆ ಇದೆಯಲ್ವಾ, ಇವಾಗ ನಿಂಬೆಹಣ್ಣಂತೂ ಜ್ಯೂಸ್ ಮಾಡೋಕ್ಕೆಲ್ಲ ನಾವು ಉಪಯೋಗಿಸ್ತಾನೆ ಇರ್ತೀವಿ. ಇದು ತುಂಬ ದಿನಗಳ ಕಾಲ ಸ್ಟೋರ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬೇಸಿಗೆ ಆಗಿರೋದ್ರಿಂದ ಬೇಗನೆ ಬಾಡೋಗುತ್ತೆ. ನೋಡಿ, ಕುಕ್ಕಿಂಗ್ ಆಯಿಲ್ ಆಗಲಿ ಸ್ವಲ್ಪ ಕೈಗೆ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಅಲ್ಲಿ ನಿಂಬೆಹಣ್ಣಿಗೆಲ್ಲ ನಾವು ಹಚ್ಕೊಬೇಕಾಗುತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಹಚ್ಕೊಂಡು ಒಂದು 4 ಪೀಸ್ದ ಪೇಪರ್ನ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ನಿಂಬೆಹಣ್ಣ ಪೇಪರಲ್ಲಿ ರೋಲ್ ಮಾಡಿಬಿಟ್ಟು ನಾವು ಒಂದು ಬಾಕ್ಸಲ್ಲಿ ಇಟ್ಕೊಳೋದ್ರಿಂದ ತುಂಬ ದಿನಗಳ ಕಾಲ ನಾವು ಸ್ಟೋರ್ ಮಾಡೋದು ಫ್ರೆಂಡ್ಸ್. ನೋಡಿ, ನಾನು ಎಲ್ಲ ನಿಂಬೆಹಣ್ಣು ನಾನು ಇದೇ ರೀತಿ ಪೇಪರಲ್ಲಿ ಇಟ್ಕೊತಾ ಇದ್ದೀನಿ.
ಇವಾಗ ಮಧ್ಯಾಹ್ನ ಟೈಮೆಲ್ಲ ನಾವು ಜ್ಯೂಸ್ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ತಾ ಇರ್ತೀವಲ್ಲ, ತುಂಬ ನಿಂಬೆಹಣ್ಣು ಬೇಸಿಗೆ ಆಗಿರೋದ್ರಿಂದ ಬೇಗನೆ ಬಾಡೋಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ನಾವು ಈ ಥರ ಮಾಡೋದ್ರಿಂದ ನಾವು ತುಂಬ ದಿನಗಳ ಕಾಲ ನಿಂಬೆಹಣ್ಣನ್ನ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ಇವಾಗ ಒಂದು ಬಾಕ್ಸ್ ತೊಗೊಂಡಿದ್ದೀನಿ ನಾನು. ಈ ಬಾಕ್ಸಲ್ಲಿ ಹಾಕ್ಕೊಂಡು ಕ್ಯಾಪ್ ಮುಚ್ಕೊಂಡು ನೀಟಾಗಿ ಟೈಟಾಗಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಒಂದು ತಿಂಗಳು ಒಂದೂವರೆ ತಿಂಗಳು ಬೇಕಾದರೂ ನಾವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಟ್ರೈ ಮಾಡಿ ಬೇಕಾದರೆ. ನೋಡಿ, ಇದು ಸಿರಪ್ ಬಾಟಲ್. ಸಿರಪ್ ಬಾಟಲಲ್ಲಿ ಏನು ಅಂತ ನಾನು ಅನ್ಕೊತಾ ಇದ್ದೀರಾ. ನೋಡಿ, ನಾವು ಈ ಥರ ಸಿರಪ್ ಯೂಸ್ ಮಾಡೋವಾಗ ಈ ಥರ ಸ್ವಲ್ಪ ಕೆಳಗಡೆ ಬಿದ್ದಾಗ ಲೀಕೇಜ್ ಆಗೋ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ, ಎಲ್ಲ ಸಿರಪ್ ಎಲ್ಲ ವೇಸ್ಟ್ ಆಗುತ್ತಾ ಇರುತ್ತಲ್ವ. ಆ ಥರ ಆಗಬಾರ್ದು, ಕ್ಯಾಪ್ ಲೂಸ್ ಆಗದಿರ ಸ್ವಲ್ಪ ಇರಬೇಕು ಅಂತಂದರೆ ನೋಡಿ, ಒಂದು ರಬ್ಬರ್ ಬ್ಯಾಂಡು, ನಮ್ಮ ಮನೆಯಲ್ಲಿರೋವಂಥ ಯಾವುದಾದ್ರೂ ಒಂದು ರಬ್ಬರ್ ಬ್ಯಾಂಡನ್ನ ಈ ಥರ ಹಾಕ್ಕೊಂಬಿಡಿ. ಸ್ವಲ್ಪ ಒಂದೆರಡು ರೌಂಡ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಳೋದ್ರಿಂದ ಸಿರಪ್ಪು ಲೀಕ್ ಆಗೋಲ್ಲ. ಬೇಕಾದರೆ ಟ್ರೈ ಮಾಡಿ. ಇವಾಗ ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನೋಡಿ, ತೊಗರಿ ಬೇಳೆನ ನಾವು ಒಂದೇ ಸರಿ ನಾವು ತುಂಬ ಒಂದು 5 kg ಮೇಲೆ ತಂದಿಟ್ಕೊಂಡಿದ್ದೀವಿ ಅಂತಂದರೆ ಹುಳ ಬೀಳೋ ಚಾನ್ಸಸ್ಸು ಜಾಸ್ತಿ ಸ್ಟೋರ್ ಮಾಡಿಟ್ಟರೆ ಇರುತ್ತಲ್ವ. ನೋಡಿ, ಒಣಮೆಣ್ಸಿನ್ಕಾಯಿನ ಒಂದು 3 ಹಾಕಿ ಇದರಲ್ಲಿ ಹಾಕೋದ್ರಿಂದ ಹುಳ ಬರದೇ ಇರುತ್ತೆ ಫ್ರೆಂಡ್. ಈಗ ನೆಕ್ಸ್ಟ್ ಟಿಪ್ಪು ನೋಡಿ, ಈ ಥರ ವಾಟರ್ ಬಾಟ್ಲು ಸ್ಟೀಲ್ದೇ ಆಗಲಿ ಯಾವುದ್ರದ್ದೇ ಆಗಲಿ ಈ ಥರ ಒಳಗಡೆ ನಾವು ವಾಶ್ ಮಾಡ್ಕೊಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬ್ರಷ್ಷು ಬಂದಿರುತ್ತೆ, ಬ್ರಷ್ ಇಲ್ದಿರೋರು ಏನು ಮಾಡಬೇಕಪ್ಪ ಅಂತಂದರೆ ಒಳಗಡೆ ಎಲ್ಲ ಜಿಡ್ಡು ಹಂಗೆ ಇರುತ್ತಲ್ವ ಫ್ರೆಂಡ್ಸ್, ಸ್ಮೆಲ್ಲೆಲ್ಲ ಬರ್ತಾ ಇರುತ್ತೆ. ನೋಡಿ, ಎರಡರಲ್ಲೂ ನಾನು ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊತಾ ಇದ್ದೀನಿ. ನಾವು ಮಾಮೂಲಿ ರೈಸ್ಗೆ ಯೂಸ್ ಮಾಡೋ ಯಾವ್ದು ಅಕ್ಕಿ ಆದರೂ ಪರವಾಗಿಲ್ಲ, ಹಾಕ್ಕೊಂಡು ಎರಡರಲ್ಲೂ ಒಂದು ಅರ್ಧ ಅರ್ಧ ಚಮಚ ಸೋಡಾ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅಡುಗೆ ಸೋಡಾ ನಾವು ದೋಸೆಗೆಲ್ಲ ಯೂಸ್ ಮಾಡ್ತೀವಲ್ಲ ದೋಸೆಗೆ, ಅದೇ ಸೋಡಾನೇ. ಸ್ವಲ್ಪ ಬಿಸಿ ಬಿಸಿ ಇರಬೇಕು ನೀರು. ನೋಡಿ, ಎರಡರಲ್ಲೂ ನಾನು ಹಾಕ್ಕೊಂಡು ಕ್ಯಾಪ್ ಹಾಕ್ಕೊಂಡು ಒಂದು 5 ನಿಮಿಷ ನಾವು ಶೇಕ್ ಮಾಡಿಕೊಂಡು ವಾಶ್ ಮಾಡಿಕೊಂಡ್ರೆ ನೀಟಾಗಿ ಅದರಲ್ಲಿರೋ ಡಸ್ಟೆಲ್ಲ ಬಂದುಬಿಡುತ್ತೆ ಫ್ರೆಂಡ್ಸ್. ಒಳಗಡೆ ಏನೇ ಕೊಳೆ ಇದ್ರೂ ನೀಟಾಗಿ ಬಂದುಬಿಡುತ್ತೆ. ನಾವು ಒಂದು ವಾರಕ್ಕೊಂದು ಸಾರಿ ಆದರೂ ಈ ಥರ ಮಾಡ್ಕೊಬೇಕು. ಯಾಕಂದರೆ ನಾವು ಮೇಲೆ ಕ್ಲೀನ್ ಮಾಡ್ಕೊತೀವಿ, ಒಳಗಡೆ ಕ್ಲೀನ್ ಮಾಡಲ್ಲಲ್ಲ ಫ್ರೆಂಡ್ಸ್.
ಅದ್ರ
ಒಳಗಡೆ ಕೆಲವೊಂದು ಅಂಟಿನಂಶ ಎಲ್ಲ ಇದ್ದೇ ಇರುತ್ತೆ, ಬ್ಯಾಕ್ಟೀರಿಯಾಗಳೆಲ್ಲ ತುಂಬ ಇರುತ್ತೆ. ಈ ಥರ ನಾವು ಒಂದು 3 ಡೇಸ್ಗೆ ಒಂದು ಸಾರಿ ಈ ಥರ ವಾಶ್ ಮಾಡ್ಕೊಳೋದ್ರಿಂದ ಬಾಟಲ್ ನೀಟಾಗಿರುತ್ತೆ. ಮತ್ತು ನೋಡಿ, ಈ ನೀರೆಲ್ಲ ವಾಪಸ್ ಹಾಕ್ಬಿಟ್ಟು ಮತ್ತು ನೀಟಾಗಿ ಒಂದು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ. ನೋಡಿ, ಎಷ್ಟು ನೀಟಾಗಿ ವಾಶ್ ಆಗಿರುತ್ತೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ನೋಡಿ, 2 ಬಾಟ್ಲಲ್ಲಿರೋವಂಥದ್ದು ನೀರು ನಾನು ಈ ಕಪ್ಪಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವೇ. ಅದರಲ್ಲಿರೋ ಕೊಳೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ನೋಡಿ, ವಾಶ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ನೋಡಿ, ಈ ಥರ ಮಾಡ್ಕೊಳೋದು ನೋಡು, ಒಳಗಡೆ ಎಷ್ಟು ನೀಟಾಗಿದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಈ ಥರ ಮಾಡ್ಕೊಳೋದ್ರಿಂದ ಬಾಟಲ್ನ ನೀಟಾಗಿ ಇಟ್ಕೊಬೋದು. ನೋಡಿ, ಈ ಥರ ತೊಳ್ಕೊಂಡು ಬೋರ್ಲ್ ಹಾಕ್ಬಿಡ್ಬೇಕು. ಬೋರ್ಲ್ ಹಾಕಿ ಒಣಗಿಸ್ಕೊಂಡು ಮತ್ತೆ ನಾವು ನೀರನ್ನ ಹಾಕ್ಕೊಂಡು ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ನಾನು ತೋರಿಸಿರೋವಂಥ ಟಿಪ್ಸು ನಿಮಗೆ ಏನೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.